ತಾಲೂಕಿನ ಸಖರಾಯ ಪಟ್ಟಣದಲ್ಲಿ ಹಿಂದೂ ಮಹಾಗಣಪತಿ ವಿಸರ್ಜನಾ ಮೆರವಣಿಗೆಯು ನೂರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಅದ್ದೂರಿಯಾಗಿ ಜರುಗಿತು ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿ ಮತ್ತು ಎಸ್ಎಲ್ ಭೋಜೇಗೌಡ ಅವರು ವಿಸರ್ಜನಾ ಮೆರವಣಿಗೆಗೆ ಈಡುಗಾಯಿ ಹೊಡೆದು ಚಾಲನೆ ನೀಡಿದರು माता हिंदू धर्म ಸಖರಾಯಪಟ್ಟಣ ಗ್ರಾಮದ ಕೆಎಂ ರಸ್ತೆಯಲ್ಲಿ ಪ್ರತಿಷ್ಠಾಪಿಸಿದ್ದ ಹಿಂದೂ ಮಹಾಗಣಪತಿಯನ್ನು ಸಮಿತಿಯ ಪದಾಧಿಕಾರಿಗಳು ವಿಶೇಷ ಪೂಜೆ ಸಲ್ಲಿಸಿ ಅಲಂಕೃತ ವಾಹನದಲ್ಲಿ ಕೂರಿಸಿ ಮೆರವಣಿಗೆಯುದ್ದಕ್ಕೂ ಕಲಾ ತಂಡಗಳು ಸಾಂಪ್ರದಾಯಿಕ ವಾದ್ಯಗಳೊಂದಿಗೆ ಗ್ರಾಮದ ಸುತ್ತಮುತ್ತಲೂ ಭವ್ಯವಾದ ಮೆರವಣಿಗೆ ನಡೆಸಿದರು ದಾರಿಯುದ್ದಕ್ಕೂ ಯುವಕ ಯುವತಿಯರು ಭಾರತೀಯ ಸಾಂಪ್ರದಾಯದಂತೆ ಉಡುಗೆ ತೊಟ್ಟು ವಿಸರ್ಜನಾ ಮಹೋತ್ಸವದಲ್ಲಿ ಪಾಲ್ಗೊಂಡಿದ್ದರು ಸುತ್ತಮುತ್ತಲಿನ ಅಂಗಡಿ ಮುಂಗಟ್ಟುದಾರರು ಶ್ರೀಯವರಿಗೆ ನಮನ ಸಲ್ಲಿಸಿದರು ಕೆಲವರು ಗಣಪನ ವಿಗ್ರಹ ಮೂರ್ತಿ ಸಮೀಪ ಬರುತ್ತಿದ್ದಂತೆ ಸ್ಥಳದಲ್ಲೇ ಕೈಮುಗಿದು ಭಕ್ತಿ ತೋರಿದರು ಮದ ಸುತ್ತಲೂ ಶ್ರೀಯವರ ಮೂರ್ತಿ ಆಗಮಿಸುತ್ತಿದ್ದಂತೆ ಭಾರತ್ ಮಾತಾಕಿ ಜೈ ಒಂದೇ ಮಾತರಂ ಗಣಪತಿ ಬಪ್ಪ ಮೋರೆಯ ಎಂಬ ಜಯ ಘೋಷಗಳು ಮೊಳಗಿದವು மாதநடா ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿ ಅವರು ಸಮಸ್ತ ಹಿಂದೂಗಳನ್ನ ಒಗ್ಗೂಡಿಸುವ ಸಲುವಾಗಿ ಬಾಲ ಗಂಗಾಧರ್ ತಿಲಕರು ಗಣಪತಿ ಮೂರ್ತಿಯನ್ನ ಪ್ರತಿಷ್ಠಾಪಿಸಿದರು ಆ ನಿಟ್ಟಿನಲ್ಲಿ ದೇಶಾದ್ಯಂತ ಗಣಪನ ವಿಗ್ರಹವನ್ನು ಪೂಜಿಸುವ ಮೂಲಕ ಹಿಂದೂ ಸಮಾಜವು ತಿಲಕರ ಆಶಯಗಳಿಗೆ ಬೆನ್ನೆಲುಬಾಗಿ ನಿಂತಿದೆ ಎಂದರು ಸಾಮಾಜಿಕ ಹಿನ್ನೆಲೆ ಧಾರ್ಮಿಕ ಹಿನ್ನೆಲೆ ರಾಷ್ಟ್ರೀಯ ಹಿನ್ನೆಲೆ ಇದೆ ಚಾರಿತ್ರಿಕ ಹಿನ್ನೆಲೆ ಏನು ಅಂದರೆ ಮೊದಲನೇ ಬಾರಿಗೆ ಗಂಗಾಧರ ತಿಲಕರು ನೂರ ಮೂವತ್ತೆರಡು ವರ್ಷದಿಂದ ಸಾರ್ವಜನಿಕ ಗಣೇಶೋತ್ಸವವನ್ನು ಪ್ರಾರಂಭ ಮಾಡೋದು ಸಾಮಾಜಿಕ ಹಿನ್ನೆಲೆ ಏನು ಅಂತಂದರೆ ಜಾತಿಯತೆ ಅಸ್ಪೃಶ್ಯತೆ ದೂರ ಆಗಬೇಕು ಬಂಧುತ್ವದ ಭಾವ ಬೆಳೀಬೇಕು ನಾವೆಲ್ಲ ಒಬ್ಬನು ಒಂದು ನಾವೆಲ್ಲ ಹಿಂದು ಅನ್ನುವಂಥ ಬಂಧುತ್ವ ಗಟ್ಟಿಯಾಗಬೇಕು ಅನ್ನೋದು ಸಾಮಾಜಿಕ ಹಿನ್ನೆಲೆ ಧಾರ್ಮಿಕ ಹಿನ್ನೆಲೆ ಏನು ಅಂದರೆ ದೇಶಭಕ್ತಿಯ ಜೊತೆಗೆ ದೈವಭಕ್ತಿ ದೈವಭಕ್ತಿಯ ಜೊತೆಗೆ ದೇಶಭಕ್ತಿ ದೇಶಭಕ್ತಿ ಮತ್ತು ದೈವಭಕ್ತಿ ಒಂದು ನಾಣ್ಯದ ಎರಡು ಮುಖಗಳ ಥರ ಒಟ್ಟಾಗಿರಬೇಕು ಅನ್ನೋದರ ಹಿನ್ನೆಲೆಯಲ್ಲಿ ಇದನ್ನು ಬಳಸ್ಕೊಂಡ್ರೆ ಜನರಲ್ಲಿರುವಂಥ ದೈವಭಕ್ತಿಯನ್ನು ದೇಶ ಸೇವೆಗೆ ಬಳಸಿಕೊಳ್ಳಬೇಕು ಅನ್ನೋ ದೃಷ್ಟಿಯಿಂದ ದೃಷ್ಟಿಯಿಂದಲಕ ಸಾರ್ವಜನಿಕ ಗಣೇಶೋತ್ಸವವನ್ನು ಪ್ರಾರಂಭ ಮಾಡಿದರು ವಿಧಾನ ಪರಿಷತ್ ಶಾಸಕ ಎಲ್ ಭೋಜೇಗೌಡ ಅವರು ಮಾತನಾಡಿ ಹಿಂದೂಗಳ ಪವಿತ್ರ ಹಬ್ಬವಾಗಿರುವ ಗಣಪತಿ ಮಹೋತ್ಸವವು ಸರ್ವ ಜನಾಂಗದ ಬದುಕಿನಲ್ಲಿ ಶಾಂತಿ ನೆಮ್ಮದಿಯನ್ನ ಕರುಣಿಸಲಿ ಆ ನಿಟ್ಟಿನಲ್ಲಿ ಗ್ರಾಮದ ಯುವಕರು ಅಚ್ಚುಕಟ್ಟಿನಿಂದ ಶ್ರೀಯವರನ್ನು ಪ್ರತಿಷ್ಠಾಪಿಸಿ ವಿಸರ್ಜಿಸುತ್ತಿರುವುದು ಸ್ಫೂರ್ತಿಯಾಗಿದೆ ಎಂದರು ಗಣಪತಿ ಪ್ರತಿಷ್ಠಾಪಿತ ಕಾರ್ಯಕ್ರಮ ಅಲ್ಲಿಯಿಂದ ಹಿಂದೂ ನಡ್ಕೊಂಡು ಬರ್ತಾ ಇದೆ ಹಳ್ಳಿ ಹಳ್ಳಿಯಲ್ಲಿ ಗಲ್ಲಿ ಗಲ್ಲಿಗಳಲ್ಲಿ ಪಟ್ಟಣ ಪ್ರದೇಶಗಳಲ್ಲಿ ಇಡೀ ಭಾರತದ ದೇಶದಾದ್ಯಂತ ಗಣಪತಿ ಪ್ರತಿಷ್ಠಾಪನೆ ನಡ್ಕೊಂಡಿರತಕ್ಕಾಗಿ ನಮ್ಮ ಹಿಂದೂ ಸಂಸ್ಕೃತಿಯನ್ನು ನಾವು ನಮ್ಮ ಸಂಸ್ಕೃತಿಯಲ್ಲಿ ಬಾಗಿನ ಕೊಡ್ತೀವಿ ಬಾಗಿನ ಕೊಟ್ಟ ಹೆಣ್ಣುಮಕ್ಕಳು ಯಾಕೆಂದರೆ ಸಂಬಂಧಗಳು ಹೆಚ್ಚಿನವಾಗಿ ಸಂಬಂಧದ ಅಡಿಯಲ್ಲಿ ಈ ನಾಡನ್ನು ಕಟ್ಟಿರ್ತಕ್ಕಂಥ ಎಲ್ಲ ಯುವಕರು ಅತ್ಯಂತ ವಿಜೃಂಭಣೆಯಿಂದ ವಿಸರ್ಜನೆಯನ್ನು ವಿಸರ್ಜನಾ ಪ್ರಯುಕ್ತ ಮಾಡ್ತಾ ಇದ್ದಾರೆ ಈ ಸಂದರ್ಭದಲ್ಲಿ ಸಗರಾಯ ಪಟ್ಟದ ಎಲ್ಲ ಸದಸಕ್ತರು ಕೂಡ ಈ ವಿಸರ್ಜನೆಯಲ್ಲಿ ಪಾಲ್ಗೊಂಡು ಅತ್ಯಂತ ಸಂತೋಷದಿಂದ ಈ ಒಂದು ಸಭೆಯಲ್ಲಿ ಮತ್ತು ಈ ಒಂದು ಪಾಲ್ಗೊಂಡಿದ್ದಾರೆ ಇವತ್ತು ನಾಲ್ಕನೇ ವರ್ಷದ ಹಿಂದೂ ಮಹಾಸಭಾ ಗಣಪತಿಯನ್ನು ವಿಸರ್ಜನಾ ಕಾರ್ಯಕ್ರಮವನ್ನು ಸಂಗ್ರಾಮಪಟ್ಟಣದ ಎಲ್ಲ ಯುವಕ ಬಂಧುಗಳು ಎಲ್ಲ ಸಮಾಜದ ಬಂಧುಗಳು ಸೇರಿ ಇವತ್ತು ಅದ್ಧೂರಿಯಾಗಿರ್ತಕ್ಕಂಥ ವಿಸರ್ಜನಾ ಕಾರ್ಯಕ್ರಮವನ್ನು ಹಾಕಿಕೊಂಡಿದ್ದೀವಿ ಬಹುಶಃ ಈ ಸಕ್ರಪಟ್ಟಣದ ಇತಿಹಾಸದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡ್ತಕ್ಕಂಥ ವರ್ಷ ಈ ವರ್ಷ ಆಗಿದೆ ಬಹುಶಃ ಸಕ್ರಾಪಟ್ಟಣ ಹೋಮಿಯ ಎಲ್ಲ ಸುತ್ತಮುತ್ತಲಿನ ಜನ ಸಾವಿರಾರು ಜನ ಇವತ್ತು ಬಂದು ಕಾರ್ಯಕ್ರಮದ ಇದ್ದಾರೆ ನಾಲ್ಕನೇ ವರ್ಷದ ಸಮಾರಂಭ ಇತ್ತು ನಮಗೆ ಈ ನಾಲ್ಕು ವರ್ಷಗಳು ತುಂಬಾ ನೀಟಾಗಿ ನಡ್ಸ್ಕೊಂಡು ಹೋಗಿದ್ವಿ ಹಿಂದೂ ಮಹಾಸಭಾ ಗಣಪತಿ ಎಲ್ಲ ರೀತಿಯಲ್ಲೂ ಗ್ರಾಮಸ್ಥರಾಗಿರ್ಬೋದು ಆಮೇಲೆ ಎಲ್ಲ ವರ್ಗದ ಒಂದು ವ್ಯಕ್ತಿಗಳು ವ್ಯಕ್ತಿ